ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕಿನ ರಾಮಸಾಗರ ಗ್ರಾಮದಲ್ಲಿ ನಿಜ ಶರಣ ಶ್ರೀ ಅಂಬಿಗರ ಚೌಡಯ್ಯನವರ ಮೂರ್ತಿಯನ್ನ ಅನಾವರಣ ಮಾಡಲಾಯಿತು. ಬಳಿಕ ನಡೆದ ವೈಭವದ ಮೆರವಣಿಗೆ ಕಾರ್ಯಕ್ರಮದಲ್ಲಿ ಅಂಬಿಗರ ಚೌಡಯ್ಯ ಅವರ ಭಾವಚಿತ್ರಗಳನ್ನು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಭರ್ಜರಿಯಾಗಿ ಮೆರವಣಿಗೆ ನಡೆಸಲಾಯಿತು. ನಂತರ ನಡೆದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ ಹಾವೇರಿ ಜಿಲ್ಲೆಯ ನರಸೀಪುರದ ಅಂಬಿಗರ ಚೌಡಯ್ಯ ಗುರುಪೀಠದ ಪೀಠಾಧಿಪತಿಗಳಾದ ಶ್ರೀ ಶಾಂತಭೀಷ್ಮ ಚೌಡಯ್ಯ ಸ್ವಾಮೀಜಿಯವರು ಮಾತನಾಡಿದರು. ಅಂಬಿಗ ಸಮುದಾಯ ಎಂದರೆ ನಂಬಿಕೆಯ ಸಮುದಾಯವಾಗಿದೆ. ಒಮ್ಮೆ ನಾವು ನಂಬಿದರೆ ನಂಬಿದವರನ್ನ ದಡ ಸೇರಿಸುವವರೆಗೂ ಕೈಬಿಡುವುದಿಲ್ಲ. ನಮ್ಮ ಸಮಾಜದ ಮಹಾಶರಣರಾದ ಅಂಬಿಗರ ಚೌಡಯ್ಯ ಅವರು 12ನೇ ಶತಮಾನದಲ್ಲಿ ಸಮಾಜದಲ್ಲಿ ಬೇರೂರಿದ್ದ ಜಾತಿ ವ್ಯವಸ್ಥೆ, ಮೂಢನಂಬಿಕೆ, ಕಂದಾಚಾರದಂತಹ ಅನಿಷ್ಟ ಪಿಡುಗುಗಳನ್ನು ಹೊಡೆದೋಡಿಸುವ ಮೂಲಕ ಸಮ ಸಮಾಜ ನಿರ್ಮಾಣಕ್ಕೆ ಶ್ರಮಿಸುವ ಮೂಲಕ ಬಸವಾದಿ ಶರಣರ ನೇತೃತ್ವದಲ್ಲಿ ದೊಡ್ಡ ಆಂದೋಲನವನ್ನೇ ಮಾಡಿದ್ರು. ಅಂತಹ ಮಹಾತ್ಮರ ಮೂರ್ತಿಯನ್ನ ಗ್ರಾಮದ ಹೃದಯ ಭಾಗದಲ್ಲಿನ ವೃತ್ತಕ್ಕೆ ಅವರ ಹೆಸರನ್ನ ನಾಮಕರಣ ಮಾಡಿ ಮೂರ್ತಿಯನ್ನ ಅನಾವರಣ ಮಾಡಿರುವುದು ಅತ್ಯಂತ ಪ್ರಶಂಸನೀಯ ಅಂತ ತಿಳಿಸಿದ್ರು. ಸಾಮಾಜಿಕ, ಶೈಕ್ಷಣಿಕ, ರಾಜಕೀಯ, ಧಾರ್ಮಿಕ ಹಾಗೂ ಔದ್ಯೋಗಿಕವಾಗಿ ಮುಖ್ಯವಾಹಿನಿಗೆ ನಮ್ಮ ಸಮುದಾಯ ಬರಬೇಕಾಗಿದೆ. ಹೀಗಾಗಿ ಮಕ್ಕಳಿಗೆ ಶೈಕ್ಷಣಿಕ ಸಂಸ್ಕಾರವನ್ನ ಧಾರೆ ಎರೆಯುವ ಮೂಲಕ ಅವರನ್ನ ಸುಶಿಕ್ತರನ್ನಾಗಿ ಮಾಡುವಂತೆ ಸೂಚಿಸಿದ ಸ್ವಾಮೀಜಿ, ನಮ್ಮ ಸಮುದಾಯಕ್ಕೆ ಪರಿಶಿಷ್ಟ ಪಂಗಡದ ಮೀಸಲಾತಿಗಾಗಿ ಕಳೆದ ಐದಾರು ದಶಕಗಳಿಂದಲೂ ನಾವು ಹೋರಾಟ ನಡೆಸುತ್ತಲೇ ಬಂದಿದ್ದೇವೆ. ಆದರೆ ಇನ್ನೂ ಕೂಡ ನಮಗೆ ಸಂವಿಧಾನಬದ್ಧ ಹಕ್ಕನ್ನ ಪಡೆಯುವಲ್ಲಿ ವಿಫಲರಾಗಿದ್ದೇವೆ ಎಂದು ಬೇಸರ ವ್ಯಕ್ತಪಡಿಸಿದರು.
ಅಂಬಿಗನು ಜಗದೊಳಗೆ ಇಂಬಲೋಲಾಡುವನೆ, ತುಂಬಿದ ಸಾಗರದೊಳಗೆ ನೋಡಿ, ತುಂಬಿದ ಸಾಗರದೊಳಗೆ ನೋಡಿ, ಚಂದಗೆಟ್ಟವರೆಲ್ಲ ಬಂದೇರಿ ದೋಣಿ, ನಂಬಿ ದೋಣಿ ಒಳಗೆ ಕುಳಿತರೆ ನಿಮ್ಮನ್ನು ಒಂದೇ ಹುಟ್ಟಿನಲ್ಲಿ ಶಿವನ ಟಾವಿಗೋದಿಳುಹುವೆನೆಂದನೇ ಅಂಬಿಗರ ಚೌಡಯ್ಯ ಅಂತ ಗಟ್ಟಿಯಾಗಿ 12ನೇ ಶತಮಾನದಲ್ಲಿ ನಂಬಿಕೆ ಎಂದು ಯಾರ ಈ ಚೌಡಯ್ಯನ ದೋಣಿ ಒಳಗೆ ಕೂಡ್ತಾರಲ್ಲ ಅವರನ್ನು ಒಂದೇ ಹುಟ್ಟಿನಲ್ಲಿ ಕಡಿ ಹಾಸಿರ್ತಕ್ಕಂತಹ ಗಟ್ಟಿ ಶರಣ, ದಿಟ್ಟ ಶರಣ. ಅನುಭವ ಮಂಟಪದಲ್ಲಿ ಬಸವಾದಿ ಪ್ರಮಥರ ಒಂದು ಆ ಸಭೆಯಲ್ಲಿ ಎಲ್ಲ ಶರಣರಲ್ಲಿ ನಿಜ ಶರಣ ಅಂತಕ್ಕಂಥ ಬಿರುದು ಪಡೆದಿರ್ತಕ್ಕಂಥ ಒಬ್ಬನೇ ಒಬ್ಬ ಶರಣ ಯಾರು ಅಂತಂದ್ರೆ ನಮ್ಮ ಕುಲಗುರು ಅಂಬಿಗರ ಚೌಡಯ್ಯ ಅಂತಕ್ಕಂಥದ್ದು ನಾವು ಬಹಳ ಹೆಮ್ಮೆಯಿಂದ ಹೇಳ್ಕೊ. ಸತ್ಯವನ್ನು ಬಹಳ ಗಟ್ಟಿಯಾಗಿ ಹೇಳಿದ.
ಇವತ್ತ ದೇವರ ಕುರಿತಾಗಿ, ಮೂಢನಂಬಿಕೆಗಳ ಕುರಿತಾಗಿ, ಅಜ್ಞಾನದ ಕುರಿತಾಗಿ, ಸಮಾನತೆಯ ಕುರಿತಾಗಿ ಬಹಳ ದೊಡ್ಡ ಆಂದೋಲನ ಮಾಡಿರ್ತಕ್ಕಂತಹ ಗಟ್ಟಿ ಶರಣ ಅಂಬಿಗರ ಚೌಡಯ್ಯನವರು ಈ ಸಮಾಜಕ್ಕೆ ಸಾಮಾಜಿಕ, ಶೈಕ್ಷಣಿಕ, ರಾಜಕೀಯ, ಧಾರ್ಮಿಕ ಈ ಕ್ರಾಂತಿಗಳು ಈ ಒಂದು ನಿಟ್ಟಿನಲ್ಲಿ ಸಮಾಜದಲ್ಲಿ ಸಂಘಟನೆ ಆಗಬೇಕಾಗಿ ಎಲ್ಲ ಸಮಾಜಗಳು ಮುಂದೆ ಹೊಂಟವಲ್ಲ, ಆ ರೀತಿಯಲ್ಲಿ ಈ ಸಮಾಜದಲ್ಲಿ ಮಕ್ಕಳಿಗೆ ಉತ್ತಮವಾದಂಥ ಶಿಕ್ಷಣ ಆಗಬೇಕು. ನಮಗೆ 50-60 ವರ್ಷದಿಂದ ಸಿಗಲಾರ್ದಂತಹ ಒಂದು ಮೀಸಲಾತಿ ಹೋರಾಟ ಆಗಲಿ, ಸಾಕಷ್ಟು ಹೋರಾಟಗಳು, ಸಾಕಷ್ಟು ಸಮಾವೇಶಗಳು, ಇವತ್ತು ಸಾಕಷ್ಟು ಸ್ಟ್ರೈಕ್ಗಳನ್ನು ಮಾಡಿದರೂ ಕೂಡ ಇವತ್ತು ಈ ಸಂವಿಧಾನದಡಿಯಲ್ಲಿ, ಅಂಬೇಡ್ಕರ್ ಸಂವಿಧಾನದಡಿಯಲ್ಲಿ ನಮ್ಮ ಅಂಬಿಗರ ಸಮಾಜಕ್ಕೆ ಮೀಸಲಾತಿ ಸಿಗದೇ ಇರತಕ್ಕಂಥದ್ದು ಅತ್ಯಂತ ಬೇಸರದ ಸಂಗತಿಯಾಗಿದೆ ಅಂತಕ್ಕಂಥದ್ದು.
ಕಂಪ್ಲಿ ಶಾಸಕ ಜೆಎನ್ ಗಣೇಶ್ ಅವರು ಮಾತನಾಡಿ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಹಾಗೂ ರಾಜಕೀಯವಾಗಿ ಅತ್ಯಂತ ಹಿಂದುಳಿದ ಸಮುದಾಯ ಎಂದರೆ ಅದು ಗಂಗಾಮಾತಾ ಸಮುದಾಯ. ಇನ್ನು ಸಂವಿಧಾನಬದ್ಧ ಹಕ್ಕಾದ ಪರಿಶಿಷ್ಟ ಪಂಗಡದ ಮೀಸಲಾತಿಗಾಗಿ ಸಾಕಷ್ಟು ವರ್ಷಗಳಿಂದ ಹೋರಾಟ ನಡೆಸುತ್ತಲೇ ಬಂದಿದ್ದೇವೆ. ಆದರೂ ಇನ್ನೂ ಸಾಧ್ಯವಾಗಿಲ್ಲ. ಹೀಗಾಗಿ ಸ್ವಾಮೀಜಿಯವರ ನೇತೃತ್ವದಲ್ಲಿ ಸಮುದಾಯದ ಪ್ರಮುಖರು ನಿಯೋಗ ರಚಿಸುವ ಮೂಲಕ ಆಗಮಿಸಿದರೆ ನಾನು ಕೂಡ ಆ ನಿಯೋಗದ ನೇತೃತ್ವ ವಹಿಸಿ ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡಿಕೊಡುವ ಮೂಲಕ ಮೀಸಲಾತಿ ಜಾರಿ ಮಾಡುವಂತೆ ಕೇಂದ್ರ ಸರ್ಕಾರಕ್ಕೆ ಪುನಃ ಶಿಫಾರಸು ಮಾಡಲು ಮುಂದಾಗೋಣ ಅಂತ ಕರೆ ನೀಡಿದ್ರು. ಇನ್ನು ಕಂಪ್ಲಿ ಪಟ್ಟಣದಲ್ಲಿ ಈಗಾಗಲೇ ಸಮುದಾಯ ಭವನ ನಿರ್ಮಾಣಕ್ಕಾಗಿ ನಿವೇಶನ ಗುರುತಿಸಲಾಗಿದೆ. ಶೀಘ್ರದಲ್ಲಿಯೇ ಎಲ್ಲಾ ಪ್ರಕ್ರಿಯೆಗಳನ್ನು ಪೂರ್ಣಗೊಳಿಸಿ ಅದರ ಭವನ ನಿರ್ಮಾಣಕ್ಕಾಗಿ 2 ಕೋಟಿ ರೂಪಾಯಿ ಅನುದಾನ ಮಂಜೂರು ಮಾಡುವುದಾಗಿ ಭರವಸೆ ನೀಡಿದ್ರು.
ತಮ್ಗೆ ಹೇಳೋದಿಷ್ಟೇ, ನಮಗೆ ಸಮಾಜ ಭಾಳಷ್ಟು ಇಡೀ ರಾಜ್ಯದಲ್ಲಿ ಭಾಳಷ್ಟು ಹಿಂದುಳಿದಿದೆ. ಯಾಕಂದರೆ ನಮ್ಮ ಇಲ್ಲೊಂದು ಕಂಪ್ಲಿ ಮತ್ತು ಕೆಲವೊಂದು ತಾಲೂಕುಗಳಲ್ಲ, ಅನೇಕ ತಾಲೂಕುಗಳಲ್ಲಿ ಸಮಾಜಕ್ಕೆ ನಾವು ಭೇಟಿಯಾದಾಗ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಭಾಳಷ್ಟು ಹಿಂದುಳಿದಂಥ ಸಮಾಜ. ಯಾಕಂದರೆ ಇವತ್ತೇನು ಭಾಳ ವರ್ಷಗಳಿಂದ ಬೇಡಿಕೆ ಏನಿದೆ ಎಷ್ಟಿಗೆ ಸೇರಿಸ್ಬೇಕೆಂಬುದು ನಾವು ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ಗಮನಕ್ಕೆ ತಗೊಂಬಂದು ಇವತ್ತೇನು ಮೀಸಲಾತಿ ಘೋಷಣೆ ಮಾಡ್ಯಾರೆ ಜನಸಂಖ್ಯೆ ಅನುಗುಣವಾಗಿ ನಿಜವಾಗ್ಲೂ. ಯಾಕಂದರೆ ಭಾಳಷ್ಟು ಶೋಷಣೆಗೊಳಗಾದಂಥ ಸಮಾಜ ಪರಮ ಪೂಜ್ಯರ ನೇತೃತ್ವದಲ್ಲಿ ಮುಂದೆ ಒಂದು ತಾವೆಲ್ಲರೂ ಬಂದರೆ ಮುಖ್ಯಮಂತ್ರಿಗಳ ಹತ್ರ ಕುಂತ್ಕೊಂಡು ಮಾತಾಡಿ ಇವತ್ತೇನು ತಾವು ಮೀಸಲಾತಿದ್ದು ಭಾಳ ವರ್ಷಗಳಿಂದ, ಯಾಕಂದರೆ ಎಲ್ಲ ಸರ್ಕಾರಗಳು ಬರ್ತಾವೆ, ಭರವಸೆ ಕೊಡ್ತಾವೆ, ಅದೇ ರೀತಿ ಮುಂದುವರಂಥ ಕಾರ್ಯಕ್ರಮಗಳಾಗಿದ್ದಾವೆ. ಹಂಗಾಗಿ ಇವತ್ತು ಜನಸಂಖ್ಯೆ ಅನುಗುಣವಾಗಿ ಇವತ್ತು ಮೀಸಲಾತಿ ಕೇಳ್ತಿರೋದು ಯಾವುದೂ ತಪ್ಪಲ್ಲ. ಯಾಕಂದರೆ ಭಾಳಷ್ಟು ಬಡತನ ಇರುವಂಥ ಸಮಾಜ. ತಮ್ಗೆ ಹೇಳೋದಿಷ್ಟೇ, ಇವತ್ತೇನು ನಮಗೆ ನಿಗಮಕ್ಕೆ ಕೇವಲ 3-4 ಕೋಟಿ ರೂಪಾಯಿ ಮಾತ್ರ, 5 ಕೋಟಿ ರೂಪಾಯಿ ಮಾತ್ರ ಘೋಷಣೆ ಮಾಡಿದ್ದಾರೆ. ಯಾಕಂದರೆ ಹಿಂದೆಲ್ಲ ಅಪ್ಲಿಕೇಶನ್ ಹಾಕಿದವರು ಆ ಲೋನ್ಗಳು ಇವಾಗ ತಾಂತಿದ್ದಾರೆ. ಇವಾಗ ಹೊಸದಾಗಿ ಲೋನ್ ಕೇಳಕ್ಕೆ ಹೋದ್ರೆ 5 ಕೋಟಿ ಸರಿ ಆಗ್ತೈತೆ ಅಂತ ಅಮ್ಮರು ಕೂಡ ನನಗೆ ಹೇಳಿದ್ರು.
ನಿಜವಾಗ್ಲಿ ಈ ಸತಿ ಅಧಿವೇಶನದಲ್ಲಿ ಕ್ವಶನ್ ಕೂಡ ಹಾಕ್ಬೇಕಂತ. ಯಾಕಂದರೆ ಇವಾಗೆಲ್ಲ ಇವತ್ತು ನೋಡ್ರಿ, ವಾಲ್ಮೀಕಿ ನಿಗಮ ಇರಲಿ, ಅನೇಕ ನಿಗಮಗಳಿಗೆ 50 ಕೋಟಿ, 70 ಕೋಟಿ, 80 ಕೋಟಿ ಅಂದರೆ ಭಾಳಷ್ಟು ಅನುದಾನಗಳು ಬಿಡುಗಡೆ ಆಗ್ತೈತಿ. ಆದರೆ ಅಂಬಿಗರ ಚೌಡಯ್ಯ ಏನು ನಿಗಮಕ್ಕೆ ಕೇವಲ 4-5 ಕೋಟಿ ರೂಪಾಯಿ ಅಂದರೆ ಯಾರಿಗೂ ಕೂಡ ಇಡೀ ರಾಜ್ಯದಲ್ಲಿ ಯಾರಿಗೂ ಕೂಡ ಸಾಕಾಗಲ್ಲ. ಹಂಗಾಗಿ ಮುಖ್ಯಮಂತ್ರಿ ಗಮನಕ್ಕೆ ತಗೊಂಬಂದು ಮುಂದೆ ಬರೋಂಥ ದಿನಗಳಲ್ಲಿ ಇವತ್ತೇನು 5 ಕೋಟಿ ಇದೆ, ಅದನ್ನು ಸುಮಾರು ಅಟ್ಲೀಸ್ಟ್ ಒಂದು 50 ಕೋಟಿ ರೂಪಾಯಿ ಆದರೂ ನೀವು ಘೋಷಣೆ ಮಾಡ್ರಂತ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಒತ್ತಾಯಪೂರ್ವಕವಾಗಿ ಕೇಳೋಂಥ ಕೆಲಸ ನಾವು ಮಾಡ್ತೀವಿ.
ಇನ್ನು ಕಾರ್ಯಕ್ರಮದಲ್ಲಿ ಅಖಿಲ ಭಾರತ ಅಂಬಿಗರ ಚೌಡಯ್ಯ ಮಹಾಸಭಾ ಸಂಸ್ಥಾಪಕ ಅಧ್ಯಕ್ಷೆ ಅಂಬಿಕಾ ಜಾಲ್ಗಾರ್, ಕಂಪ್ಲಿ ಪುರಸಭಾ ಅಧ್ಯಕ್ಷ ಪ್ರಸಾದ್, ಸಮಾಜ ಮುಖಂಡರಾದ ಸಿದ್ದಪ್ಪ, ಮನೋಹರ್, ವೆಂಕಟೇಶ್, ಗಿರಿ, ನಾಗರಾಜ್, ಜಗದೀಶ್, ರಮೇಶ್, ವೀರಪ್ಪ, ಶಿವಪ್ಪ ಸೇರಿದಂತೆ ಅನೇಕರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.